ಅಲ್ಲ, ಇದು ಯಾತದೆ ಪುಟ್ಟಿರಿ? ಬರೀ ಆಟ್ಕೊಳ್ ನಿಂತೇವಮ್ಮ, ಯಾರು ಕಾಣಕ್ಕಿಲ್ಲ. ಅಲ್ಲ, ಎತ್ತೋದ್ರೆ ಎಲ್ಲ ಏನ್ ಆಟ ನಿಲ್ಸ್ ಮನ್ಗಿನ ಕಡೆಗೆ ಹೋದ್ರೆ ಏನ್ ಕತೆ? ಅಲ್ಲ, ಯಾಕೆ ಇಟ್ಟೋದಾದ್ರು ಯಾರು ಕಾಣ್ತಿಲ್ಲ? ನಾವು ಬಂದ್ ಯೋಟ್ ಹತ್ತಾತು. ಅಲ್ಲ, ಏನ್ ಬೋತ್ತಾರೆ ಬರೋಲ್ವೇ? ಅಯ್ಯೋ ಭಗವಂತ, ಯೋನ ಬರ್ದಿದ್ರು ಯೋನೇ ಕತೆ ಪುಟ್ಟಿರಿ?
ಏ, ಸುಮ್ಮ ಕೂಕಳಜ, ಬೋತ್ತಾರೆ. ಅಲ್ಲಿ ಇಟ್ಟೋದ್ಕೆ ಮಾತಕ್ಕೆ ಹೋಗ್ತಾರೆ ಅವರು. 2 ತಾಸು ದುಡ್ಕಮಾರು ಇಟ್ಟೋದ್ಕೆ ಎಲ್ಲಿ ಮಾತಕ್ಕೆ ಹೋಗ್ತಾರೆ ಹೇಳು? ಅದಲ್ದಲೇನ ರಾತ್ರಿ ಎಲ್ಲನ ಟ್ರಿಪ್ ಹೊಡಿತಾರೆ ಅಂತನ ಮಾತಾಡ್ತಾ ಮಾತಾಡ್ತಾ ನೇತ್ರಿ ಏಳಿತ್ತು ಗ್ಯಾಪ್ನ. ಎಲ್ಲೂ ಹಂಗೆಲ್ಲ ಹೋಗಕ್ಕಿಲ್ಲ. ಎಲ್ಲ ಕಾಪಿ ಪಾಪಿ ಕುಡಿಯಕ್ಕೆ ಹೋಗ್ಯಾರೆ, ಸುಮ್ಕಿರ್, ಬೋತ್ತಾರೆ.
ಅಲ್ಲ ಕಣೆ, ಇನ್ನೇನಿಲ್ಲ, ಈಗಲೇ ಬೋಯ್ಗಾಗೈತಿ. ನಾನು ಬೊಯ್ನೊತ್ಗೆ ಊರಕ್ಕೆ ಹೋಗೋಣ ಅಂತ ಅನ್ಕೊಂಡ್ ಬಂದಿದ್ದೆ. ಆದ್ರೆ ಇಲ್ಲೇ ಬೊಯ್ಗಾಯೈತಿ. ಆದ್ರೆ ನಾವಿನ್ನ ಈ ಲತಮ್ಮರ ಮನೆನೇ ಹುಡುಕಿಲ್ಲ. ಕತ್ಲಾಗೆಲ್ಲದನ್ನ ತಕೊಂಡೋಗಿ ಬಿಟ್ರೆ ನಮಗೆ ಮೊದ್ಲೇ ಇವು ಬೆಂಗಳೂರಾಗ ಎಲ್ಲಿ ಓಡಾಡ್ಬೇಕು ಏನು ಎತ್ತ ಅಂತ ಮೊದ್ಲೇ ಗೊತ್ತಿಲ್ವಲ್ಲ. ಆಮೇಲೆ ಎಲ್ಗಾನ ಬಿಟ್ರೆ ಯೋಂಗತಿ ಅಂತ ಬಾಯದಂಗತ ಮಾಸ್ತೆ.
ಹ್ಞೂ ಕಣಜ, ನೀನು ಹೇಳೋದು ದಿಟ್ವೆಯ. ಆಮೇಲೆ ಎತ್ಲನ ತಕೊಂಡೋಗಿ ಬಿಟ್ಕಿಟ್ರೆ ಆಮೇಲೆ ನಮಗೆ ಗೊತ್ತಿಲ್ಲ ಪತ್ತಿಲ್ಲ, ಆಮೇಲೆ ಏನು ಮಾಡೋದು? ಅದು ನಮಗೆ ಬೆಂಗಳೂರಾಗ ಯಾರು ನೆಂಟರಿಷ್ಟರು ಇಲ್ಲ, ಏನಿಲ್ಲ. ಅದಕ್ಕೆ ನನಗೂ ಭಯ ಆಗ್ತೈತಪ್ಪ. ಆಗ ನೋಡಲ್ಲ, ಆಗ ಅಣ್ಣ ಯಾರ ಬರೋಂಗೈತೆ, ತಡಿ ಕೇಳೋಣ ನೋಡೋಣ, ಗೊತ್ತಾಗ್ತೈತಿ. ಎಣ ಎಣ, ನಿಲ್ಸು ನಿಲ್ಸು. ಈ ಆಟೋದಾರ ಎಲ್ಲ ಇದಾರೆ? ನಾವು ಆಗ್ಲಿಂದ ಹುಡುಕ್ತಾ ಇದೀವಿ, ಎಲ್ಲೂ ಕಾಣಕ್ಕಿಲ್ಲ. ನೀನೇನ ನೋಡ್ದೆ ಈ ಆಟೋದಾರನ?
ಅಜ್ಜಿ, ನಾನೇ ಈ ಆಟೋ ಓನರು. ನೀವು ಇಲ್ಲಿ ಆಟೋ ತಗ ನಿಂತಿದ್ರಲ್ಲ, ಓಲ್ ದೂರದಾಗ ಕಾಪಿ ಕುಡಿತಾ ಕುಂತಿದ್ದೆ, ಅದಕ್ಕೆ ಬಂದೆ. ಎಲ್ಗೆ ಹೋಗ್ಬೇಕು? ಹಾಂ.
ಅಯ್ಯೋ ಎಣ, ಅದ್ ಎಂತದ ಹೇಳಿರು ಕಣ ಎಣ, ನನ್ಗಾಲೆ ಮರ್ತೋಗೈತಿ. ಅಜ್ಜ, ನಿಂಗೇನ ಗ್ಯಾಪ್ನಕೈತೇನಜ್ಜ? ಅದ್ ನೋಡು, ನನ್ಗಾಲೆ ಮರ್ತೋಗ್ಬಿಡ್ತು ಕಣಜ್ಜ ಅದು. ಎಣ, ನಮ್ಮ ಮಗಳ ಮನೆಗೆ ಬಂದಿದ್ವಿ, ಅಡ್ರೆಸ್ ಹೇಳಿದ್ರು, ಆಲೆ ಮರ್ತೋಗ್ಬಿಟ್ಟೈತಿ. ತಡಿ, ಗ್ಯಾಪ್ನ ಸಿಕ್ಕೆಂತೀವಿ.
ಅಯ್ಯೋ, ನನಗೂ ಮರ್ತೋಗ್ಬಿಟ್ಟೈತ್ ಕಣೆ. ಇನ್ನೊಂದ್ಕಿತ ಆ ನೇತ್ರಮ್ಮ ಫೋನ್ ಮಾಡಿ ಕೇಳೋಣ. ಏ ಬೇಡ ಬೇಡ, ಬೈಕಂತೈತಿ. ಆಗಾಗ್ಲೇ ಫೋನ್ ಮಾಡಿದ್ರೆ ಏನ್ ಬದುಕು ಬಾಳ ಮಾಡ್ತಿರ್ತೈತೆ, ಏನ್ ಕತೆನ ಬೈಕಂತೈತಿ. ಅದ್ ಎಂತದ ಹೇಳ್ತು ನೋಡು. ಏ ಹೋಗತ್ತಾಗಿ ಬಾಯಾಗೆ ಐತಿ, ಇಸಿಕ್ ಗೊತ್ತಿಲ್ಲ ಅದು.
ಅಜ್ಜ, ನನಗೆ ಗ್ಯಾಪ್ನಕ್ ಬಂತು. ಲಗೋರಿ, ಲಗೋರಿ. ಹ್ಞೂ, ಲಗೋರಿಗೆ ಹೋಗ್ಬೇಕು ಎಣ. ಲಗೋರಿ ಕರ್ಕೊಂಡೋಗು, ಕರ್ಕೊಂಡೋಗಿ ಬಿಡು.
ಹಾ, ಲಗೋರಿ? ಅಜ್ಜಿ, ಈ ಲಗೋರಿ ಅಂದ್ರೆ ಏನು? ಈ ಬೆಂಗಳೂರಾಗ ಯಾ ಅಂತದ್ ಅಡ್ರೆಸ್ ಇಲ್ಲ ಲಗೋರಿಗೆ ಗಿಗೋರಿ ಅಂತನ. ಅಚ್ಚುಕಟ್ಟಾಗಿ ಹೇಳ್ರಿ.
ಹಾ, ಇಲ್ವೇ ಎಣ? ಅಯ್ಯೋ ಭಗವಂತ, ನಮಗೆ ಗ್ಯಾಪ್ನಕ್ ಬರ್ತಿಲ್ವಲ್ಲ. ಇನ್ನೊಂದ್ಕಿತ ಏನಾನ ನೇತ್ರಿಗೆ ಫೋನ್ ಮಾಡಿದ್ರೆ ಅವಳು ಬೈಕಂತಾಳೆ, ಈ ಅಜ್ಜಿಗೆ ಆಗ್ಲೇ ಹೇಳಿದ್ದೀನಿ, ತಿರ್ಗಾ ಫೋನ್ ಮಾಡೈತಿ ಅಂತ. ಏನಪ್ಪ ಮಾಡೋದು ಅಜ್ಜ? ಗ್ಯಾಪ್ನಸ್ಕೊಳಚ್ಚ ನೋಡೋಣ ನೀನೊಂದ್ಸರಿಯ.
ಏಯ್, ನಿಂಗೆ ಒಂದ್ಸರಿ ಹೇಳಿದ್ರೆ ಗೊತ್ತಾಗಲ್ವೇ? ನನಗೆ ಗ್ಯಾಪ್ನ ಗೊತ್ತಿಲ್ಲ ಅಂತ ಹೇಳಿದ್ರೆ ತಡಿ, ನಿಧಾನಕ್ಕೆ ಗ್ಯಾಪ್ನ ಸಿಕ್ಕೆಂತೀನಿ.
ಅಯ್ಯೋ, ಲಾಗೋರಿ ಅಂತ ಅಂದಂಗೆ ಗ್ಯಾಪ್ನಕ್ಕಿತ್ತು. ಲಾಗೋರಿ, ಲಂಗೋಟಿ, ಎಥು ಅಲ್ಲ. ಏ, ಹೋಗತ್ತಾಗಿ.
ಅಜ್ಜಿ, ಏನು ಲಗ್ಗೆರಿಗೆ ಹೋಗ್ಬೇಕೆ ನೀವು?
ಹ್ಞೂ ಕಣ ಎಣ, ಅಲ್ಲಿಗೆ. ಅತ್ ನೋಡು, ನಮ್ಗಿದು ಯೋಟ ಆತ, ಅದ್ರ ಗ್ಯಾಪ್ನಕ್ಕೆ ಬರ್ಲಿಲ್ಲ. ಅದೇ ಅದೇ ಅಲ್ಲಿಗೆ ಅಲ್ಲ, ಲಗ್ಗೆರಿಗೆನ. ಹ್ಞೂ, ಲಗ್ಗೆರಿಗೆ ಹೋಗ್ಬೇಕು, ಕರ್ಕೊಂಡು ಹೋಗ್ತೀಯ ಎಣ?
ಹ್ಞೂ, ಕರ್ಕೊಂಡು ಹೋಗ್ತೀವಿ ಅದಕ್ಕೆ ಅಜ್ಜಿ. ಆಮೇಲೆ ದುಡ್ಡು ಈಗಲೇ ಮಾತಾಡ್ಬೇಕು, ಮೀಟ್ರು ಮೀಟ್ರು ಲೆಕ್ಕ. ಹ್ಞೂ, ಮೀಟ್ರು ಆಟ ಆಡುತ್ತಾ ಆಟ ಕೊಡ್ಬೇಕು.
ಹಾ, ಮೀಟರ್ ಲೆಕ್ಕ. ಹ್ಞೂ, ಸರಿ ಸರಿ. ಈಗ ಇಲ್ಲಿಂದ ಅಲ್ಲಿಗೆ ಏಟಾಗುತ್ತಾ ಅಣ್ಣ? ಅಂದಾಜಿಗೆ, ನಿನ್ನ ಅಂದಾಜಿಗೆ ಈಗ ಯಾರನ್ನಾರು ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಮಾಡಿರ್ತೀಯಲ್ಲ, ಏಟ್ ಹಾಕ್ಬೋದು ದುಡ್ಡು?
ನನ್ನ ಅಂದಾಜು ಅಜ್ಜಿ, ಒಂದು 450 ರೂಪಾಯಿಂದ 500 ರೂಪಾಯಿ ಆಗ್ತೈತೆ ಕಣಜ್ಜಿ. ಹ್ಞೂ, ಅಲ್ಲಿಗೆ ಹೋಗ್ಬೇಕು ಅಂದ್ರೆ.
ಹಾ, 500 ರೂಪಾಯಿ? ಪರಮಾತ್ಮ!
ಎಣ, ಏನ್ ಹೇಳ್ತಾ ಇದೀಯ? ನಾವು ದುಬೈ ದುಬೈ ಕರ್ಕೊಂಡು ಹೋಗು ಅಂತ ಹೇಳ್ತಿಲ್ಲ. ಬೆಂಗಳೂರಾಗೆ ಅದೇ ನೀನು ಹೇಳ್ದಲ್ಲ, ಅದ್ಯಾತದೋ ಲಗ್ಗೆರೆ ಲಗ್ಗೆರೆ ಅಲ್ಲೇ ಕರ್ಕೊಂಡು ಹೋಗು ಅಂತನ ಹೇಳಿದ್ದು.
ಅಜ್ಜಿ, ಓ, ದುಬೈಗೆ ಹೋಗಕ್ಕೇನು 500 ರೂಪಾಯಿ ಆಗ್ಬಿಡ್ತೈತಿ? ಹಾಂ, ಅಲ್ಲ, ಈಗಿನ ಪೆಟ್ರೋಲಿನ ರೇಟಾಗೆ ಇಲ್ಲಿಂದ ಲೆಗ್ಗಿರ್ಗೆ ಹೋಗೋಕ್ಕೆ 500 ರೂಪಾಯಿ ಆಗ್ತೈತಿ ಅಂದರೆ ದುಬೈಗೇನು 500 ರೂಪಾಯಿಗೆ ಹೋಗ್ಬಿಡ್ತೀಯ ನೀನು? ಹಾಂ, ಇಷ್ಟ ಇದ್ರೆ ಬಾ, ಕಷ್ಟ ಆದ್ರೆ ಹೋಗು. ಹಾಂ, ಹೆಂಗ ನಾನು ವಯಸ್ಸಾದವರು ಒಂದಿಟ್ಟು ಕಮ್ಮಿ ತಕೊಂಬನ ಅಂತ ಅನ್ಕೊಂಡಿದ್ದೆ. ಹ್ಞೂ, ನೀವು ನೋಡಿರಿ ಈ ಪಾಟಿ ಹೇಳ್ತೀರ. ಅಲ್ಲಿ ಹಿಂದಿನ ಮಸ್ತಾಗಿ ಆಟ ಇದ್ದಾವೆ, ಹೋಗಿ ಕೇಳೋಗಿ ಹೋಗಿ. ಅವರು ಇದಕ್ಕಿನ್ನ ಸ್ಯಾನೆ ಹೇಳ್ತಾರೆ. ಆವಾಗ ನೀವು ಇಲ್ಲಿಗೆ ಬರ್ತೀರ, ಅವಾಗ ಗೊತ್ತಾಗ್ತೈತಿ.
ಅಲ್ಲ ಕಣೆ ಅಣ್ಣ, ಒಂದಿಟ್ಟು ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಂಡು ಒಂದು 250 ರೂಪಾಯಿ ಕರ್ಕೊಂಡು ಹೋಗಯ್ಯಣ್ಣ. ಹ್ಞೂ, ನಾವು ವಯಸ್ಸಾಯ್ತೆ, ನಮ್ಮ ತಗೋ ಸ್ಯಾನೆ ದುಡ್ಡಿಲ್ಲ ಕಣಯ್ಯಣ್ಣ.
ನೋಡಜ್ಜಿ, ನಾವು ಹೊಟ್ಟೆಪಾಡಿಗೆ ದುಡಿಯೋಕೆನ ಈ ಆಟ ಇಕ್ಕೊಂಡಿರೋದು. ದಿನ ನಿಮ್ಮಂಥವ್ರಿಗೆ ಅರ್ಧಕ್ಕರ್ಧ ದುಡ್ಡು ಕಮ್ಮಿ ಮಾಡ್ಕೊಂಡ್ರೆ ನಮ್ಮ ಮಕ್ಳು ತನ ನಡೆಯೋದು, ನಮ್ಮ ಹೆಂಡ್ತಿ ಮಕ್ಳು ಸಾಕೋದು ಬೇಡವೇ? ಅಯ್ಯಯ್ಯಪ್ಪ, ಇಲ್ಲ ಇಲ್ಲ. ಅದೇ ಈ ಮೀಟ್ರ್ ಹೇಳ್ತೀನಲ್ಲ, ಒಂದು 500 ರೂಪಾಯಿ ಬೇಡ, 450 ರೂಪಾಯಿ ಅಂತ ಗ್ಯಾರಂಟಿ ಕಣಜ್ಜಿ.
ಇದ್ಯಾಚ ಇವ್ನು ಹಿಂಗೆ ಹೇಳ್ತಾನೆ, ಏನಜ್ಜ ಮಾಡೋದು? ಅತ್ ನೋಡು, ಈ ಬಸ್ಸಾಗೆ ಹತ್ತಿ ಎಲ್ಲಿ ಇಳಿಬೇಕು, ಎತ್ತ ಹೋಗ್ಬೇಕು, ಎಲ್ಲಿ ಹತ್ಕೇಬೇಕು ಅಂಬೋದು ಗೊತ್ತಿಲ್ಲ. ಈ ಬಸ್ ಸ್ಟ್ಯಾಂಡಾಗ ಇಳಿದ್ಬಿಟ್ಟು ಅತ್ತು ಇತ್ತು ಸುತ್ತರ್ದಿದ್ದೀವಿ. ಆ ಬಸ್ ಸ್ಟ್ಯಾಂಡಿಗೆ ಹೋಗೋದು ನಮಗೆ ಗೊತ್ತಿಲ್ಲ. ಈಗ ಏನಜ್ಜ ಮಾಡೋದು? ಇಲ್ಲೇ ಇರೋಕ್ಕೂ ಆಗಲ್ಲ. ಈಗ ಇವ್ನು ನೋಡಿರೋ 500 ರೂಪಾಯಿ ಹೇಳ್ತಾವ ನೀವು ಒಯ್ಯ. ಏನಜ್ಜ ಮಾಡೋದು?
ಏನ್ ಮಾಡ್ತಾರೆ? ಮಕ ಮೂರ್ ಕಡೆಕ್ ಮಾಡು. ನಿನ್ಗೀಗ ನೋಡೆ, ಅದಕ್ಕೆ ಹೇಳಿದ್ದು ಓಟ ಒಡ್ಲಿಗೆ ಒಟ್ಟಿಗೆ ಬೇಡ ಕಣೆ, ದುಡ್ಡು ಇರ್ಲಿ ಇರ್ಲಿ ಅಂತಂದ್ರೆ ಏನು ಒಟ್ಕೊಂಡಿದ್ದು ಒಟ್ಕೊಂಡಿದ್ದೆ. ಈಗ ನೋಡು, ಇರ ಬರ ದುಡ್ಡೆಲ್ಲ ಹಿಂಗೆ ಖರ್ಚಾಗೋಗ್ತೈತಿ. ವಾಪಸ್ ಹೋಗ್ಬೇಕಾರೆ ಎಲ್ಲ ತಮ್ಮಂತಾಗಿ ಇಸ್ಕೊಂಡು ಹೋಗ್ಬೇಕಾಗ್ತೈತೋ ಏನೋ.
ಅಜ್ಜು, ಇವಾಗ ಕತ್ಲಾಗ್ತಾ ಬಂದೈತಿ. ಮೊದಲು ಆಟೋದಾಗ ಹೋಗೋದು ನೋಡು. ದುಡ್ಡಿನ ಇಸಿ ಆಮೇಲೆ ಮಾತಾಡ್ಕೇಮಿ ಅಂತಿ. ಒಂದು 10,000 ತಂದಿದ್ದೀನಿ ಅಂತ ಹೇಳ್ದಲ್ಲ, ಏನು 10,000ನು ಮುಗ್ಯಲ್, ಸುಮ್ಕಿರು.
ಓಹೋ, ಇವ್ರು ಯಾರನೋ ಬೆಂಗಳೂರಿಗೆ ಹೊಸ್ದಾಗಿ ಬಂದವ್ರಿ ಅಂತ ಕಾಣ್ತೈತಿ. ಅಂದಾಗೆ 10,000 ರೂಪಾಯಿ ದುಡ್ಡು ಐತಿ ಅಂತ ಹೇಳ್ತಾವ್ರೆ. ಹಾಂ, ಅತ್ತ ಇತ್ತ ಸುತ್ತಾಡ್ಸಿ ಲಗ್ಗೆರಿಗೆ ಬಿಟ್ಟು 500 ರೂಪಾಯಿ ಕಿತ್ಕೋಬೇಕು. ಹ್ಞೂ.
ಎಣ, ಎಣ, ನಿನ್ ಕೈ ಮುಗಿತೀನಿ ಕಣ ಎಣ, ಒಂದು 450 ರೂಪಾಯಿ ಕೊಡ್ತೀನಿ ಕಣ. ನೀನು ಬೈಕೆ ಬೇಡ ಕಣ ಎಣ. ನಾವು ಹೊಸ್ದಾಗಿ ಬಂದಿದ್ದೀವಿ ಕಣ ಈ ಊರಿಗೆ. ನಮ್ಗೆ ಎಲ್ಲಿ ಹತ್ಬೇಕು, ಎಲ್ಲಿ ಇಳಿಬೇಕು ಅಂತ ಏನು ಗೊತ್ತಿಲ್ಲ ಕಣ ಎಣ. ವಯಸ್ಸಾಯ್ತೆ, ನಿಮ್ಮ ಅಪ್ಪಯ್ಯ ಅಮ್ಮಯ್ಯ ಅಂತ ಅನ್ಕೊಂಡು ನಮ್ಗೊಂದಿಟ ಅಲ್ಲಿ ಲಗ್ಗೆರೆ ಲಗ್ಗೆರಿಗೆ ಬಿಡೋ ಎಣ.
ಅಜ್ಜಿ, ಬೋಂದಾರೆಲ್ಲನ ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯ ಅಂತ ಅನ್ಕೆ ಅಂತ ಹೇಳಿರೆ, ಎಲ್ಲಾರು ಅಪ್ಪಯ್ಯ ಅಮ್ಮಯ್ಯ ಆದರೆ ನನ್ನ ಯೋಸ್ ಚೆನ್ನಾಗಿ ಮಗ ಆಗಲಿ, ಅದೇ ಯೋಸ್ ಚೆನ್ನಾಗಿ ಸಾಕ್ಲಿ. ಸುಮ್ಕೆ ಮೀಟ್ರದ್ದು ದುಡ್ಡು ಕೊಡಂಗಿದ್ರೆ ಕರ್ಕೊಂಡೋಗಿ ಬಿಡ್ತೀನಿ, ಇಲ್ಲ ಅಂದರೆ ಇಲ್ಲೇ ಇರ್ರಿ. ಹ್ಞೂ, ಅದಲ್ದಲ್ಲೇ ನಾನು ಕರ್ಕೊಂಡು ಹೋಗ್ದಿದ್ರೆ ಅವರೆಲ್ಲ ಕರ್ಕೊಂಡೋಗಲ್ಲ. ಯಾಕೆ ಅನ್ನು, ಈಗ ಫಸ್ಟಿಗೆ ನಿಂತಿರೋದೇ ನಂದು ಆಟೋ. ನನ್ನ ಆಟೋದಾಗ ಬಂದ್ರೆ ಬರಬೇಕು ನೀವು, ಇಲ್ಲಾಂದ್ರೆ ಇಲ್ಲೇ ಇರಬೇಕು. ನೋಡ್ರಿ, ಏನು ಮಾಡ್ತೀರಾ ಯೋಚನೆ ಮಾಡಿರಿ.
ಅಯ್ಯೋ, ಇನ್ನೇನು ಯೋಚನೆ ಮಾಡೋಣಪ್ಪ, ಒಂದು 100 ರೂಪಾಯಿನ ಕಮ್ಮಿ ಮಾಡ್ಕೊಳ್ಳೋ ಅಣ್ಣ. ನೋಡು, ಬಡವರು ನಾವು, ಊರಿಂದ ಬಂದಿದ್ದೀವಿ.
ಹ್ಞೂ ಕಣೋ ಪಾಪ, ಊರಿಂದ ಬಂದಿದ್ದೀವಿ ಕಣ್ಲ, ದುಡ್ಡು ಕಾಸು ಇಲ್ಲ ನಮ್ಮ ತಗೆ, ಸ್ಯಾನೆ ತಂದಿಲ್ಲ ನಾವು. ಈ ಪಾಟಿ ಖರ್ಚಾಗ್ತೈತೆ ಅಂತ ನಮಗೂ ಗೊತ್ತಿಲ್ಲ. ಹ್ಞೂ, ಬೈಕೆ ಬೇಡ, ಇದ್ದಿದ್ರೆ ಒಂದಿಟ ಒಂದು 300 ರೂಪಾಯಿ ಕೊಡ್ತೀನಿ ಕಣ ಪಾಪ, ಕರ್ಕೊಂಡು ಹೋಗ್ಲಾ.
ತಾತ ನೋಡು, ಹೇಳ್ದಂತ ಕೇಳು. ನನಗೆ 300 ರೂಪಾಯಿಗೆ 200 ರೂಪಾಯಿ ಇಲ್ಲ, ಹೋಗ್ಲಿ ಒಂದು ಏನೋ ವಯಸ್ಸಾಯ್ತಿ ಅಂತ ಒಂದು 50 ರೂಪಾಯಿ ಬಿಡ್ತೀನಪ್ಪ. 450 ರೂಪಾಯಿ ಕೊಡಂಗಿದ್ರೆ ಕರ್ಕೊಂಡು ಹೋಗ್ತೀನಿ ಅಷ್ಟೇ.
ಅಜೋ, ಇನ್ನೇನು ಮಾಡೋಕ್ಕಾಗ್ತೈತಿ? ಹಿಂಗೆ ಈ ಅಣ್ಣದ ಚೌಕಾಸಿ ಮಾಡ್ಕೊಂಡು ನಿಂತ್ಕೊಂಡ್ರೆ ಕತ್ಲಾಗ್ತೈತಿ. ಆಮೇಲೆ ಅಲ್ಲಿ ತಮ್ಮನು ಬಂದು ನಮ್ಮನ್ನು ಕರ್ಕೊಂಡು ಹೋಗ್ತಿದ್ರೆ ಎತ್ತೋಗೋದು. ಸುಮ್ಮನೆ ನಡಿ, 50 ರೂಪಾಯಿ 100 ರೂಪಾಯಿ ಮಕ್ಕ ನೋಡ್ಕೊಂಡು ಆಮೇಲೆ ಕತ್ಲಾಗ ಪರದಾಡೋದು ಬೇಡ, ಸುಮ್ಕೆ ಹೋಗೋದು ನಡಿ.
ಹ್ಞೂ ಕಣೆ ಪುಟೀರ್, ನೀನು ಹೇಳೋದು ದಿಟ್ವೆಯ. ಸುಮ್ಮನೆ ಸುತ್ತಾರೆ ಅದಕ್ಕಿನ 50 ರೂಪಾಯಿ 100 ರೂಪಾಯಿ ಮಕ ನೋಡ್ಕೊಂಡು ಇಲ್ಲೇ ಇರೋದ್ಕಿನ ಆಟದಾಗ ಹೋಗೋದೇ ವಾಸಿ. ಆಮೇಲೆ ತಮ್ಮ ಕತ್ಲ ಐತೆ ಅಂತ ಬರ್ದಿದ್ದು ಏನು ಮಾಡ್ತಿ? ಸರಿ ಸರಿ ಏನೋ, ನಡಿ, ಈಗೇನು 400 ರೂಪಾಯಿ ಕೊಡ್ತೀನಿ ನಡಿ. ಕರ್ಕೊಂಡೋಗಿ ಅದು ಯಾತದು ಲೆಗ್ಗೆರಿಗೆ ಬಿಡು.
ಈ ಅಜ್ಜ ಅಜ್ಜಿ ಬೆಂಗಳೂರಿಗೆ ಹೊಸಬ್ರು ಅಂತ ಕಾಣ್ತೈತಿ. ಇವ್ರಿಗೆ ಇಲ್ಲೇ ಏರಿಯಾಗಳು ಗೊತ್ತಿಲ್ಲ. ಹೆಂಗೋ ಹಂಗೆ ನನ್ನ ಫ್ರೆಂಡ್ಸ್ಗಳು ಇದಾರಲ್ಲ ಹಳಬ್ರು, ಅವ್ರಿಗೆ ಫೋನ್ ಮಾಡಿಬಿಟ್ಟು ಮುದ್ದಿದಾಗ ಅಲ್ಲಿ ಆಟಕ್ಕೆ ಹತ್ತಿಸ್ಕೊಂಬಿಟ್ಟು ಚೂರಿ ಪಾರಿ ತೋರಿಸಿ ಅವ ಅಜ್ಜದಾಗಿರೋ ದುಡ್ಡ ವಸೂಲಿ ಮಾಡಬೇಕು. ಹ್ಞೂ, ಅಲ್ಲಿವರೆಗೂ ಸುಳುವ ಬಿಟ್ಕೊಡ್ಬಾರ್ದು. ಹೆಂಗೋ 10,000 ರೂಪಾಯಿ ದುಡ್ಡು ಐತೆ ಅಂತ ಅಜ್ಜಿ ಹೇಳ್ತಿತ್ತು. ಆ 10,000 ರೂಪಾಯಿ ದುಡ್ಡನ್ನು ವಸೂಲಿ ಮಾಡಬೇಕು. ಸರಿ ಸರಿ ಅಜ್ಜಿ ಬಾ, ಹೊತ್ತಿಗೆ ಬರ್ರಿ. ಹ್ಞೂ, ತೀರಾ ನಾನು 400 ರೂಪಾಯಿನೇ ಕೊಡಿರಿಂತೆ, ಹೊತ್ತಿಗೆ ಬರ್ರಿ. ಹ್ಞೂ, ಕತ್ಲಾಗ್ತೈತೆ. ಹ್ಞೂ, ಬಿಡ್ತೀನಿ, ಬರ್ರಿ ಬರ್ರಿ.
ಹೆಂಗ ಕಣಯ್ಯಣ, ಈಗೇನು 400 ರೂಪಾಯಿನೇ ತಕಳ, ನಾವು ಬಡವರು ಕಣಯ್ಯಣ, 400 ರೂಪಾಯಿ ತಕ. ಅಜೋ ಬಾರಜ, ಹತ್ಕೊಂಬನ್ ಬಾ, ಕತ್ಲಾಗ್ತೈತಿ.
ಹ್ಞೂ, ನಡಿ ನಡಿ ರತ್ನ, ಹತ್ಕ ನಡಿ. ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.